ಎಷ್ಟೇ ಜಾಗರೂಕತೆಯಿಂದ ನಾವು ಹೆಜ್ಜೆ ಇಡ್ತೀವಿ ಅಂತಂದ್ರೂ ಕೂಡ ಅನ್ಸರ್ಟನಿಟೀಸ್ಗಳು ಅಥವಾ ಅನಿಶ್ಚತೆಗಳನ್ನು ಕಂಪ್ಲೀಟ್ ಆಗಿ ನಾವು ಅವಾಯ್ಡ್ ಮಾಡೋಕೆ ಆಗಲ್ಲ. ಎಸ್ಪೆಷಲಿ ಮೆಡಿಕಲ್ ಎಮರ್ಜೆನ್ಸೀಸ್ಗಳಂತ ಏನಾದರೂ ಎದುರಿಗೆ ಬಂದರೆ ಬರೋ ಚಾನ್ಸಸ್ಗಳು ಕೂಡ ಇರುತ್ತೆ. ಏಜ್ ಆಗ್ತಾ ಹೋದಾಗೆ ತುಂಬ ತುಂಬ ಎಕ್ಸ್ಪೆನ್ಸಸ್ಸನ್ನು ನಾವು ಬಿಯರ್ ಮಾಡಬೇಕಾಗುತ್ತೆ. ಸೇವಿಂಗ್ಸ್ಗಳು ಈಸಿಲಿ ಕರಗ್ತಕ್ಕಂತಹ ಪಾಸಿಬಿಲಿಟೀಸ್ಗಳು ಇವತ್ತಿನ ಕಾಲಕ್ಕೆ ಇರ್ತಕ್ಕಂಥದ್ದು. ಸೊ ಹಾಗಾಗಿ health insurance ಅಂತಕ್ಕಂಥದ್ದು ತುಂಬ ತುಂಬ ಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತೆ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ. ಇದೇ ಎಕ್ಸಾಕ್ಟ್ ವಿಷಯವನ್ನು ನಾನು ಮಾತಾಡಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ರೀಸೆಂಟಾಗಿ ಆಗಿರ್ತಕ್ಕಂಥ ಬದಲಾವಣೆ, ಹೊಸ GST reform ಆಗಿದೆ. ಹೆಲ್ತ್ ಆ್ಯಂಡ್ ಲೈಫ್ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟ ಹಾಗೆ GST ನಿಲ್, ಯಾವುದೇ ರೀತಿಯಂಥ GST ಕಟ್ಟುವಷ್ಟಿಲ್ಲ. ಮುಂಚೆ ಕಂಪೇರ್ ಮಾಡಿದ್ರೆ ತುಂಬ ಅಫೋರ್ಡಬಲ್ ವೇದಲ್ಲಿ ಬೆಟರ್ ಪಾಲಿಸೀಸ್ಗಳನ್ನು ಪರ್ಚೇಸ್ ಮಾಡ್ತಕ್ಕಂಥ ಅವಕಾಶ ನಮ್ಮ ಎದುರುಗಡೆಗಿದೆ. ಸುಮಾರು ಪಾಲಿಸೀಸ್ಗಳಿದೆ. ಅದರಲ್ಲಿರ್ತಕ್ಕಂತಹ ಟಾಪ್ 3 ಪಾಲಿಸೀಸ್ಗಳ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಇನ್ ಡೀಟೇಲ್ ಮಾಹಿತಿಗಳನ್ನು ಕೊಡೋಕೆ ಹೋಗ್ತಾ ಇದ್ದೀನಿ. ಒಂದಕ್ಕೊಂದು ಲಿಂಕ್ ಇರುತ್ತೆ, ಹಾಗಾಗಿ ಕೊನೆವರೆಗೂ ನೋಡ್ತಕ್ಕಂಥದ್ದು ಇಂಪಾರ್ಟೆಂಟ್. ಫಸ್ಟ್ ಆಫ್ ಆಲ್, ಗೌರ್ಮೆಂಟಿಂದ ಸಿಕ್ಕಿರ್ತಕ್ಕಂಥ ಬೆನಿಫಿಟ್ ಏನಿದೆಯೋ GST benefit, absolutely brilliant benefit ಅಂತ ಹೇಳ್ಬೋದು. ನಿಯರ್ಲಿ 18-20%ನಷ್ಟು ಡೈರೆಕ್ಟ್ ಕಟ್ ನಮಗೆ ಕಾಸ್ಟಲ್ಲಿ ಬೀಳುತ್ತೆ ಎಂಡ್ ಯೂಸರ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತೀವಿ ಅಂತಂದರೆ, because GST completely ನಿಲ್ ಆಗಿರುತ್ತೆ. ಫಾರ್ ಅನ್ ಎಕ್ಸಾಂಪಲ್ ಸೇ, ನೀವು ಒಂದು 50,000 ಪಾಲಿಸಿ ತೊಗೊಂಡಿದ್ದೀರಾ ಅಂತ ಅನ್ಕೊಳ್ಳೋಣ. 50,000 ರೂಪಾಯಿ ಪ್ರೀಮಿಯಂ ನೀವು ಪೇ ಮಾಡ್ತಾ ಇದ್ರಿ ಮುಂಚೆ ಅಂದರೆ, ಅಡಿಷನಲ್ 9,000 ಅಷ್ಟು ಅಮೌಂಟ್ ಅಥವಾ 18%ನಷ್ಟು ಎಕ್ಸ್ಟ್ರಾ ಅಮೌಂಟನ್ನು ಕೊಟ್ಟು ಪಾಲಿಸಿನ ಪರ್ಚೇಸ್ ಮಾಡಬೇಕಾಗಿತ್ತು. ಬಟ್ ಆಫ್ಟರ್ the benefit ಆ ಒಂದು ಪರ್ಟಿಕ್ಯುಲರ್ ಅಡಿಷನಲ್ 9,000 ಏನಿದೆ ಕಂಪ್ಲೀಟ್ಲಿ ಕಟ್ ಆಫ್ ಆಗಿ ನಿಮಗೆ ಅಫೋರ್ಡಬಲ್ ವೇದಲ್ಲಿ ಪಾಲಿಸೀಸ್ಗಳನ್ನ ಪರ್ಚೇಸ್ ಮಾಡ್ತಕ್ಕಂಥ ಅವಕಾಶ ಇದೆ. ಅಂಡ್ ವೆರಿ ಗುಡ್ ಪಾರ್ಟ್ ಏನಪ್ಪಾ ಅಂತ ಅಂದ್ರೆ, ಕಂಪೌಂಡೆಡ್ ವೇದಲ್ಲಿ ಇದು ನಿಮಗೆ ಬೆನಿಫಿಟ್ ಆಗುತ್ತೆ. Because ಇದು ಪರ್ಮನೆಂಟ್ ಆಗೇನೆ ಮಾಡಿರ್ತಕ್ಕಂಥ ಚೇಂಜ್ ಆಗಿರೋದ್ರಿಂದ ಈ ವರ್ಷ ನೀವು ಸಮ್ ಪ್ರೀಮಿಯಂ ಕಟ್ತೀರಾ, ನೆಕ್ಸ್ಟ್ ವರ್ಷಕ್ಕೆ ಒಂದು ಪ್ರೀಮಿಯಂ ಕಟ್ತೀರಾ, ವರ್ಷದಿಂದ ವರ್ಷಕ್ಕೆ health insurance ಅಲ್ಲಿ ಪ್ರೀಮಿಯಂ ಅಡಿಷನಲ್ ಆಗಿ ಒಂದು ಸ್ವಲ್ಪನಾದರೂ ಅಮೌಂಟ್ ಪ್ರೀಮಿಯಂ ಲೆವೆಲಲ್ಲಿ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಆ ಇನ್ಕ್ರೀಸ್ಡ್ ಅಮೌಂಟ್ಗೆ 18%ನಷ್ಟು ಬೆನಿಫಿಟ್ ಆಗ್ತಾ ಹೋಗೋದ್ರಿಂದ ಕಂಪೌಂಡೆಡ್ ವೇದಲ್ಲಿ ನಿಮಗೆ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಬೆನಿಫಿಟ್ ಈ ಒಂದು ಪರ್ಟಿಕ್ಯುಲರ್ ಮಾಹಿತಿಯಿಂದ ಸಿಕ್ಕಕ್ಕೆ ಹೋಗ್ತಾ ಇದೆ. ಆ್ಯಂಡ್ ಇದ್ರ ಹಿಂದೆ ಸುಮಾರು ಕಾರಣಗಳಿದೆ. ಆಲ್ರೆಡಿ ನಾನು ಹೇಳಿದೆ, ಮೆಡಿಕಲ್ ಎಕ್ಸ್ಪೆನ್ಸಸ್ಗಳು ಅಂತ ಹೇಳಿದ್ರೆ ಒನ್ ಪ್ರಾಕ್ಟಿಕಲ್ ನೋಟ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇರ್ತಕ್ಕಂಥದ್ದು. ಹಾಸ್ಪಿಟಲ್ ಒಳಗಡೆ ಹೆಜ್ಜೆ ಇಟ್ಟರೆ ಹೊರಗಡೆ ಬರೋ ಅಷ್ಟೊತ್ತಿಗೆ ಜೇಬ್ ಖಾಲಿ ಆಗ್ತಕ್ಕಂಥ ಒಂದು ಸಿಚುವೇಶನ್ಸ್ಗಳು ನಮ್ಮ ಎದುರುಗಡೆಗೆ ನಿಂತ್ಕೊಳ್ತಾ ಇದೆ. ಆ್ಯಂಡ್ ನಾರ್ಮಲ್ ಇನ್ಫ್ಲೇಷನ್ ಅಂತ ಹೇಳ್ತೀವಿ ನಾವು, ಹಣದುಬ್ಬರ, ವರ್ಷದಿಂದ ವರ್ಷಕ್ಕೆ ಪ್ರಾಡಕ್ಟ್ಸ್ಗಳ ಬೆಲೆಗಳು ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇರುತ್ತೆ. ಬಟ್ ಮೆಡಿಕಲ್ ಇಂಡಸ್ಟ್ರಿ ಅಥವಾ ಹೆಲ್ತ್ ಇಂಡಸ್ಟ್ರಿ ನಾವು ನೋಡ್ತೀವಿ ಅಂತಂದರೆ 14-15%ನಷ್ಟು ಅಥವಾ ನಿಯರ್ಲಿ 14%ನಷ್ಟು ಇನ್ಫ್ಲೇಷನ್ ರೇಟ್ ಇರ್ತಕ್ಕಂಥದ್ದು. ನಾರ್ಮಲ್ ಇನ್ಫ್ಲೇಷನ್ನು ಬರೀ ಒಂದು 5-6%ನಷ್ಟಿದೆ. ಡಬಲ್ the ರೇಟಲ್ಲಿ ಎಕ್ಸ್ಪೆನ್ಸಸ್ಗಳು ಇನ್ಕ್ರೀಸ್ ಆಗ್ತಾ ಇದೆ ಮೆಡಿಕಲಿ. ಇದರರ್ಥ ಇನ್ ನಂಬರ್ಸಲ್ಲಿ ನಾವು ನೋಡ್ತೀವಿ ಅಂತಂದ್ರೆ ಇವತ್ತಿನ ಕಾಲಕ್ಕೆ 5 ಲಕ್ಷ ಬೆಲೆ ಬಾಳ್ತಕ್ಕಂಥ ಸರ್ಜರಿ ಆಫ್ಟರ್ 10 ಇಯರ್ಸ್ 20 ಲ್ಯಾಕಿಗೆ ರೀಚ್ ಆಗ್ತಕ್ಕಂತಹ ಪಾಸಿಬಿಲಿಟೀಸ್ಗಳಿದೆ. ಆ್ಯಂಡ್ ಇನ್ನೊಂದು ಮೇಜರ್ ಪ್ರಾಬ್ಲಮ್ ಇರ್ತಕ್ಕಂಥದ್ದು, ಸ್ವಲ್ಪ ಬೆಟರ್ ಆಗಿರ್ತಕ್ಕಂಥ ಪಾಲಿಸೀಸ್ಗಳು ಅಫೋರ್ಡಬಲ್ ವೇದಲ್ಲಿಲ್ಲ, ತುಂಬ ಕಾಸ್ಟ್ಲಿ ಆಗುತ್ತೆ ಅನ್ನೋ ರೀಸನ್ನಿಂದ ತುಂಬಾ ಜನಗಳು ಮೆಡಿಕಲ್ ಇನ್ಶೂರೆನ್ಸ್ ಅನ್ನೇ ಮಾಡಿಸ್ಕೊಳ್ತಿಲ್ಲ ಭಾರತದಲ್ಲಿ. ತುಂಬಾ ಜನಕ್ಕೆ ಮೆಡಿಕಲ್ ಇನ್ಶೂರೆನ್ಸ್ ಇಲ್ಲ. ಅಂಡ್ ಯಾವ ರೀತಿ ನಾವು ಸೆಲೆಕ್ಟ್ ಮಾಡ್ತೀವಿ health insurance ಅನ್ನ ಅಂತಂದ್ರೆ, ಯಾರೊಬ್ರು ಕಾಲ್ ಮಾಡ್ತಾರೆ, ರ್ಯಾಂಡಮ್ ಆಗಿ ಸ್ಪ್ಯಾಮ್ ಕಾಲ್ ಬರುತ್ತೆ, ಅದಕ್ಕೆ ಅಪ್ರಿಷಿಯೇಟ್ ಮಾಡೋದ್ರ ಮೂಲಕ ಅಥವಾ ಅದಕ್ಕೆ ಕೇಳೋದ್ರ ಮೂಲಕ ಪಾಲಿಸೀಸ್ಗಳನ್ನ ತಗೊಳ್ತೀವಿ. ಯೂಶುವಲ್ ವೇ ಸರ್ಚ್ ಮಾಡ್ತಾ ಗೂಗಲಲ್ಲಿ ಚೀಪೆಸ್ಟ್ ಅಥವಾ ತುಂಬಾ ಲೋ ಕಾಸ್ಟ್ ಇರ್ತಕ್ಕಂಥ health insurance ಯಾವುದಿದೆ, ಈ ರೀತಿಯಾಗಿ ನಾವು ನೋಡ್ತೀವಿ. ಇದ್ರ ಹಿಂದೆ ಇರ್ತಕ್ಕಂಥ ಕೆಲವೊಂದಿಷ್ಟು ಕಾರಣಗಳು ಅಥವಾ ಕೆಲವೊಂದಿಷ್ಟು ಮೇಜರ್ ಕ್ರಿಟಿಕಲ್ ಪಾಯಿಂಟರ್ಸ್ಗಳನ್ನ ನಾವು ಬಿಟ್ಬಿಡ್ತೀವಿ in the way of purchasing health insurance. And ಯಾವಾಗ ಮೆಡಿಕಲ್ ಎಮರ್ಜೆನ್ಸಿ, ಅಲ್ಲಿವರೆಗೂ ಎಲ್ಲ ನಾರ್ಮಲ್ ಆಗಿರುತ್ತೆ, ಎಮರ್ಜೆನ್ಸೀಸ್ಗಳು ಎದುರುಗಡೆ ಬಂತು ಅಂತಂದ್ರೆ ಕತೆಗಳು ಸ್ಟಾರ್ಟ್ ಆಗುತ್ತೆ. ನಿಯರ್ಲಿ ಆಲ್ಮೋಸ್ಟ್ ಒಂದು ಇಮ್ಯಾಜಿನ್ 10 ಲ್ಯಾಕ್ನಷ್ಟು ನಿಮ್ಮ ಎದುರುಗಡೆಗೆ ಎಕ್ಸ್ಪೆನ್ಸಸ್ ಬಂದು ನಿಂತ್ಕೊಂಡಿದೆ ಅಂತಂದ್ರೆ, ವೇಟಿಂಗ್ ಪೀರಿಯಡ್ ಇದೆ, ಅದಕ್ಕೆ ನಾವು ಕವರ್ ಮಾಡಿಲ್ಲ, ಇದಕ್ಕೆ ನಾವು ಮಾಡಿಲ್ಲ ಅಂತ ಹೇಳ್ಕೊಂಡು 108 ರೀಸನ್ಸ್ಗಳನ್ನ ರಿಜೆಕ್ಷನ್ಗೋಸ್ಕರ ಹುಡುಕುತ್ತೆ ಸುಮಾರು ಕಂಪನೀಸ್ಗಳು ಈ ರೀತಿಯಂತಹ ಒಂದು ವಿಚಾರದಲ್ಲಿ. ಸೊ ಇದೆಲ್ಲ ಪಾಯಿಂಟರ್ಸ್ಗಳನ್ನ ಗಮನಕ್ಕೆ ಇಟ್ಕೊಂಡು ನೋಡ್ತೀವಿ ಅಂತಂದ್ರೆ health insurance is very important. ಆ ಉದ್ದೇಶವಾಗಿ ತುಂಬಾ ಬೆನಿಫಿಟ್ಸ್ ಅನ್ನ ಕೊಟ್ಟರೆ ಅಟ್ಲೀಸ್ಟ್ ಸುಮಾರು ಜನಗಳು health insurance ಕಡೆಗೆ ಗಮನ ಹರಿಸ್ತಾರೆ ಅನ್ನೋ ಒಂದು ಉದ್ದೇಶ ಈ ಪಾಲಿಸಿ ಚೇಂಜಸ್ ಅಥವಾ GST ಏನು ಚೇಂಜ್ ಮಾಡಿದ್ರು ಅದರಿಂದ ಇರ್ತಕ್ಕಂಥದ್ದು. ಅಂಡ್ ತುಂಬಾ ಜನಗಳು ಕೂಡ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಬರ್ತಕ್ಕಂಥ ಬಿಗ್ಗೆಸ್ಟ್ ಕ್ವಶನ್ ಏನಪ್ಪಾ ಅಂತಂದ್ರೆ, ಇಲ್ಲಿ 108 ಪಾಲಿಸೀಸ್ಗಳಿದೆ ಸರ್, ಯಾವ ಪಾಲಿಸಿ ಬೆಟರ್ ನನಗೆ ಅಂತಕ್ಕಂಥ ಪ್ರಶ್ನೆ ಹುಟ್ಟುತ್ತೆ. ಇದನ್ನ ನಾವು ಸೆಲೆಕ್ಟ್ ಮಾಡಬೇಕು health insurance ಪಾಲಿಸೀಸ್ಗಳನ್ನ ಅಂತಂದ್ರೆ ಮಲ್ಟಿಪಲ್ ವೇಸ್ಗಳಲ್ಲಿ ನಾವು ನೋಡ್ಬೋದು. ಸೊ ಇದರಲ್ಲಿರ್ತಕ್ಕಂತಹ ಟಾಪ್ 3 ಪ್ರೀಮಿಯಮ್ಸ್ಗಳು ಅಥವಾ ಒಂದು ಪಾಲಿಸೀಸ್ಗಳ ಬಗ್ಗೆ ನಾನು ಮಾತಾಡಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ health insurance ಅನ್ನು ನೀವು ಸೆಲೆಕ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬೊಬ್ಬ ವ್ಯಕ್ತಿಗೆ ಅನುಸಾರವಾಗಿ ಬದಲಾಗ್ತಾ ಹೋಗುತ್ತೆ. ನನ್ನ ಪರಿಸ್ಥಿತಿಗಳೇ ಬೇರೆ, ನಿಮ್ಮ ಪರಿಸ್ಥಿತಿಗಳೇ ಬೇರೆ, ನಿಮ್ಮ ಫ್ಯಾಮಿಲಿ ಕಂಡೀಷನ್ನೇ ಬೇರೆ, ಅಥವಾ ಮೆಡಿಕಲ್ ಹಿಸ್ಟ್ರಿನೇ ಬೇರೆ ಇರುತ್ತೆ. ಆ ಎಲ್ಲ ವಿಚಾರಗಳನ್ನ ಗಮನಕ್ಕೆ ಇಟ್ಕೊಂಡು ನಾವು ಪಾಲಿಸಿನ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕಾಗುತ್ತೆ ಅಥವಾ ರ್ಯಾಂಡಮ್ ಆಗಿ ನಾವು ಸೆಲೆಕ್ಟ್ ಮಾಡಬಾರ್ದು. ಈ ಒಂದು ವಿಚಾರದಲ್ಲಿ ಆನ್ ಅ ಪರ್ಸನಲ್ ನೋಟ್ ನಾನು ಖುದ್ದಾಗಿ ಉಪಯೋಗಿಸ್ತಕ್ಕಂಥದ್ದು ಡಿಟೋ ಇನ್ಶೂರೆನ್ಸ್ ಅಂತಕ್ಕಂತಹ ಒಂದು ಟೀಮಿನ ಸಪೋರ್ಟನ್ನು ನಾನು ತಗೊಂಡಿರ್ತಕ್ಕಂಥದ್ದು. ಪಾಲಿಸಿ ಏನು ನಾನು ತೊಗೊಂಡಿದ್ದೀನೋ ಅದು ತೊಗೊಳೋದಕ್ಕಿಂತ ಮುಂಚೆ ಏನೇನೆಲ್ಲ ಡೀಟೇಲ್ಸ್ಗಳನ್ನ ಕನ್ಸಿಡರ್ ಮಾಡಿಕೊಂಡು ನನ್ನ ಓವರಾಲ್ ಮಾಹಿತಿಗಳನ್ನ ಅವ್ರ ಹತ್ರ ಶೇರ್ ಮಾಡಿಕೊಂಡು ಅದಾದಮೇಲೆ ಪಾಲಿಸಿ ಸೆಲೆಕ್ಟ್ ಮಾಡಿರ್ತಕ್ಕಂಥದ್ದು. ಡಿಟೋ ಇನ್ಶೂರೆನ್ಸ್ ಟೀಮನ್ನು ನೀವು ಪರ್ಸನಲ್ ಆಗೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಕಡೆಯಿಂದ ಯಾವುದೇ ರೀತಿಯಂಥ ಬಯಾಸ್ ಇಲ್ಲದೇ ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಪಾಲಿಸಿಯನ್ನು ಸಜೆಸ್ಟ್ ಮಾಡ್ತಾರೆ. ಅಂಡ್ ಒನ್ಸ್ the ಪಾಲಿಸಿನ ನೀವು ಅವ್ರ ಹತ್ರ ತಗೊಂಡಿದ್ದೀರಾ ಅಂತ ಅಂದ್ರೆ ಪಾಲಿಸಿಯಲ್ಲಿ ಕ್ಲೇಮ್ ಸಿಚುವೇಶನ್ಸ್ಗಳು ಬಂದಾಗ ಕ್ಲೇಮ್ ವಿಚಾರದಲ್ಲೂ ಕೂಡ ನಿಮಗೆ ಸಹಾಯ ದೊರೆಯುತ್ತೆ. ಡಾಕ್ಯುಮೆಂಟೇಶನ್ ಇರ್ಬೋದು, ಅದರ ಫಾಲೋ ಅಪ್ಗಳಿರ್ಬೋದು, ಇದೆಲ್ಲವನ್ನು ಕೂಡ ನಿಮಗೆ ಸಹಾಯ ಮಾಡ್ತಾರೆ ಡಿಟೋ ಟೀಮಿಂದಾನೆ. ಅಂಡ್ ಮೋರ್ ಇಂಪಾರ್ಟೆಂಟ್ಲಿ ನೀವು ಆಲ್ರೆಡಿ ಗಮನಿಸಿರ್ಬೋದು, ಕೆಲವೊಂದಿಷ್ಟು ಇಂಟರ್ಮೀಡಿಯೇಟರೀಸ್ಗಳು ಏನಿದಾರೋ ಈ ಒಂದು ಇನ್ಶೂರೆನ್ಸ್ ಇಂಡಸ್ಟ್ರಿಯಲ್ಲಿ ಸುಮ್ಮನೆ ಕಾಲ್ ಮಾಡಿ ತಲೆ ತಿನ್ನೋದು ಅಥವಾ ಇದನ್ನ ಯಾಕೆ ತಗೊಂಡಿಲ್ಲ, ಅದನ್ನ ಯಾಕೆ ಮಾಡಿಲ್ಲ ಅಂತಕ್ಕಂತಹ ಸ್ಪ್ಯಾಮ್ ಕಾಲ್ಸ್ಗಳು ನಮಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೆ. ಆ ರೀತಿ ಅಂತ ಯಾವುದೇ ಸ್ಪ್ಯಾಮ್ ಇಲ್ಲ. ನೀವೇ ಖುದ್ದಾಗಿ ಬುಕ್ ಮಾಡ್ಕೊಳ್ತೀರಾ ಅಪಾಯಿಂಟ್ಮೆಂಟನ್ನು, ನಿಮ್ಮ ಅಪಾಯಿಂಟ್ಮೆಂಟ್ ಬೇಸಿಸಲ್ಲಿ ನಿಮ್ಗೆ ಕಾಲ್ ಬರುತ್ತೆ, ನಿಮ್ಮ ವಿಚಾರಗಳನ್ನ ಅವ್ರ ಹತ್ರ ಶೇರ್ ಮಾಡ್ಕೊಳ್ತೀರಾ, ಅದರ ಬೇಸಿಸಲ್ಲಿ ನಿಮಗೆ ಪರ್ಸನಲ್ ಲೆವೆಲಲ್ಲಿ ಸಜೆಷನ್ಸ್ಗಳು ಸಿಗುತ್ತೆ, ಯಾವುದು ನಿಮ್ಮ ಒಂದು ಪರಿಸ್ಥಿತಿಗೆ ಕರೆಕ್ಟ್ ಆಗಿರ್ತಕ್ಕಂಥ health insurance ಅಂತ ಹೇಳ್ಕೊಂಡು. ಅಂಡ್ ಗುಡ್ ಪಾರ್ಟ್, ಈ ಕನ್ಸಲ್ಟೇಷನ್ ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ, ಯಾರು ಬೇಕಾದ್ರೂ ಬುಕ್ ಮಾಡ್ಕೊಳ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. And very importantly regional level support ಅನ್ನು ಕೂಡ ಇವ್ರ ಕಡೆಯಿಂದ ಮಾಡ್ತಾ ಇರ್ತಾರೆ. ಕನ್ನಡ ಬರ್ತಕ್ಕಂತಹ ಟೀಮನ್ನು ಕೂಡ ಇವರು ಹೊಂದಿರ್ತಾರೆ. ಸೊ ಸಪೋಸ್ ನಿಮಗೆ ಕನ್ಫ್ಯೂಷನ್ ಇದೆ ಅಂತಂದ್ರೆ ಕನ್ನಡದಲ್ಲಿ ಕ್ಲಾರಿಟಿ ತಗೊಳ್ಬೋದು. ಜಸ್ಟ್ that ಬುಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಪಾಯಿಂಟ್ಮೆಂಟ್ ಅನ್ನ ಕನ್ನಡ ಅಡ್ವೈಸರ್ ಅಂತ ನೀವು ಟೈಪ್ ಮಾಡಿದ್ರೆ ಸಾಕು, ಡಿಸ್ಕ್ರಿಪ್ಷನ್ ಅಲ್ಲಿ ಆಟೋಮೆಟಿಕಲಿ ಕನ್ನಡದವರೇ ನಿಮಗೆ ಕಾಲ್ ಮಾಡ್ತಾರೆ. ಇನ್ಶೂರೆನ್ಸಿನ ಬಗ್ಗೆ ಡೀಟೇಲ್ಸ್ಗಳು, ಟ್ಯುಟೋರಿಯಲ್ಸ್ಗಳು, ಹಾಗೆ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಗಳನ್ನ ಇವರ ಬ್ಲಾಗಲ್ಲೂ ಕೂಡ ನೀವು ಚೆಕ್ ಮಾಡಬಹುದು ಅಥವಾ ಆರ್ಟಿಕಲ್ಸ್ಗಳನ್ನ ಚೆಕ್ ಮಾಡಬಹುದು. ತುಂಬಾ ಮಾಹಿತಿಗಳು ನಿಮಗೆ ದೊರೆಯುತ್ತೆ. ಅಂಡ್ ಇವತ್ತು ನಾನು ಮಾತಾಡಕ್ಕೆ ಹೋಗ್ತಾ ಇರತಕ್ಕಂತಹ ಮೂರು health insurance ಪಾಲಿಸೀಸ್ಗಳೇನಿದೆಯೋ ಈ ಪಾಲಿಸೀಸ್ಗಳನ್ನ ಹುಡುಕಿ ನಿಮ್ಮವರೆಗೂ ತಲುಪಿಸ್ಲಿಕ್ಕೆ ಅಥವಾ ನಿಮ್ಮವರೆಗೂ ಇನ್ಫಾರ್ಮೇಶನ್ ತಲುಪಿಸ್ಲಿಕ್ಕೆ ಈ ಒಂದು ಡೀಟೇಲ್ಸ್ಗಳನ್ನೇ ನಾನು ಉಪಯೋಗಿಸ್ಕೊಂಡಿರ್ತಕ್ಕಂಥದ್ದು. ಸೊ ಇವಾಗ ಯಾವುದು ಆ ಮೂರು ಇನ್ಶೂರೆನ್ಸ್ ಪಾಲಿಸೀಸ್ಗಳಂತ ನೋಡ್ತಾ ಹೋಗೋಣ. ಲಾಸ್ಟ್ ವರ್ಗು ನೋಡಿ, ಲಾಸ್ಟಲ್ಲಿ ನಾನು ಶೇರ್ ಮಾಡ್ತಕ್ಕಂಥ ಇನ್ಫಾರ್ಮೇಶನ್ ಏನಿದೆಯೋ ನಿಮಗೆ ತುಂಬಾನೇ ತುಂಬಾನೇ ಹೆಲ್ಪ್ಫುಲ್ ಇರುತ್ತೆ. Number 1, HDFC Ergo Optima Secure ಅಂತ ಹೇಳ್ಕೊಂಡು ಇದ್ರ ಬಗ್ಗೆ ಗಮನ ಹರಿಲಿಕ್ಕೆ ಮೊದಲನೇ ಕಾರಣ ಸೆಕ್ಯೂರ್ ಬೆನಿಫಿಟ್ ಅಂತಕ್ಕಂತಹ ಒಂದು ಆಪ್ಷನ್ ಬರುತ್ತೆ ಇದರಲ್ಲಿ. ಇನ್ the sense 10 lakh ನೀವು ಪಾಲಿಸಿ ತಗೊಂಡಿದ್ದೀರಾ ಅಂತಂದ್ರೆ 20 ಲಕ್ಷಕ್ಕೆ ನಿಮಗೆ ಕವರೇಜ್ ಇರುತ್ತೆ. ಬಟ್ ಇದರಲ್ಲಿ ಕೂಡ ಒಂದು ಪಾಯಿಂಟ್ ಅನ್ನು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಕಂಪೇರಿಂಗ್ ಟು ಅದರ್ ಪಾಲಿಸಿ ಸ್ವಲ್ಪ ಅಡಿಷನಲ್ ಪ್ರೀಮಿಯಂ ಅನ್ನ ನೀವು ಇಲ್ಲಿ ಪೇ ಮಾಡಬೇಕಾಗುತ್ತೆ. ಅಪ್ರಾಕ್ಸಿಮೇಟ್ಲಿ ಅರೌಂಡ್ 10 to 20% ನಷ್ಟು ಎಕ್ಸ್ಟ್ರಾ ಪ್ರೀಮಿಯಂ ಅನ್ನ ನೀವು ಕಟ್ತೀರಾ ಬೇರೆ ಒಂದು ಪಾಲಿಸೀಸ್ಗಳಿಗೆ ಕಂಪೇರ್ ಮಾಡಿದ್ರೆ. HDFC is a brand ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಆ ಒಂದು ಬ್ರ್ಯಾಂಡಿನ ಟ್ರಸ್ಟಿನ ಜೊತೆಗೆ 98% ನಷ್ಟು ಇವರ ಕ್ಲೇಮ್ ಸೆಟಲ್ಮೆಂಟ್ ರೇಷಿಯೋ ಅಂತ ಹೇಳ್ತೀವಿ ನಾವು. ಸೊ ಕ್ಲೇಮ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಔಟ್ ಆಫ್ 100 98 ಜನಗಳಿಗೆ ಕ್ಲೇಮ್ ಇವರು ಕೊಟ್ಟಿರ್ತಾರೆ. 35 to 45 age ನಿಮ್ದಿದೆ, ಹಾಗೆ ಒಂದು ಸಾಲಿಡ್ ಇನ್ಕಮ್ ನಿಮಗಿದೆ, ಕನ್ಸಿಸ್ಟೆಂಟ್ ಒಂದು ಗುಡ್ ಇನ್ಕಮ್ ಇದೆ, ಈ ಪ್ರೀಮಿಯಂ ಸರ್ವಿಸ್ ಬೇಕು ನಿಮಗೆ, ಈ ರೀತಿಯಂತ ಸಂದರ್ಭದಲ್ಲಿ HDFC ಎರ್ಗೋನ ನೀವು ಸೆಲೆಕ್ಟ್ ಮಾಡಬಹುದು. ನೆಕ್ಸ್ಟ್ ಬರ್ತಕ್ಕಂಥ ಪಾಲಿಸಿ ಕೇರ್ ಸುಪ್ರೀಂ. ಇದರಲ್ಲಿರ್ತಕ್ಕಂಥ ಇಂಟ್ರೆಸ್ಟಿಂಗ್ ಬೆನಿಫಿಟ್ ಏನು ಅಂತಂದ್ರೆ, ನಾರ್ಮಲ್ ನಮಗೆ ರೋಗ ಬಂದಾಗ ಪ್ರಾಬ್ಲಮ್ಗೆ ಸೊಲ್ಯೂಷನ್ಸ್ ಕೊಡೋ ಬದಲು ಇವರು ಇನ್ ಕೇಸ್ ನೀವು ಪ್ರಿಕಾಷನ್ಸ್ಗಳನ್ನ ತಗೊಂಡು ವಾಕಿಂಗು ಈ ರೀತಿಯಾಗಿ ರೆಗ್ಯುಲರ್ ಆಗಿ ನೀವು ಸರ್ಟನ್ ಸ್ಟೆಪ್ಸ್ಗಳನ್ನ ಅಚೀವ್ ಮಾಡ್ತಿದ್ದೀರಾ ಅಂತಂದ್ರೆ ಅಡಿಷನಲ್ ಬೆನಿಫಿಟ್ ನಿಮಗೆ ಪ್ರೀಮಿಯಂ ಮೇಲೆ ಸಿಗುತ್ತೆ. ನಿಯರ್ಲಿ 30% ನಷ್ಟು ಡ್ರಾಪ್ ಮಾಡ್ತಾರೆ ಪ್ರೀಮಿಯಂ ಅಲ್ಲಿ, ನೀವು ನಿಮ್ಮ ಡೈಲಿ ಸ್ಟೆಪ್ಸ್ ಟಾರ್ಗೆಟ್ಸ್ ಗಳನ್ನ ಕನ್ಸಿಸ್ಟೆಂಟ್ ಆಗಿ ಹಿಟ್ ಮಾಡ್ತಿದ್ದೀರಾ ಅಂದ್ರೆ. ಅಂಡ್ ವೆರಿ ಇಂಟ್ರೆಸ್ಟಿಂಗ್ಲಿ, ಸಪೋಸ್ ನೀವು 10 ಲಕ್ಷದ ಕವರೇಜ್ ಅನ್ನ ತಗೊಂಡಿದ್ದೀರಾ, ನೆಕ್ಸ್ಟ್ 5 ವರ್ಷಕ್ಕೆ ಯಾವುದೇ ರೀತಿಯಂತ ಕವರೇಜ್, ಯಾವುದೇ ರೀತಿಯಂತ ಕ್ಲೇಮ್ ಅನ್ನ ನೀವು ಮಾಡಿಲ್ಲ ಅಂತ ಅನ್ಕೊಳ್ಳಿ, 60 ಲಕ್ಷಕ್ಕೆ ಇನ್ಕ್ರೀಸ್ ಆಗುತ್ತೆ ಇದೇ ಪ್ರೀಮಿಯಂ ಅಂಡರಲ್ಲೇನೆ ನಿಮ್ಮ ಕವರೇಜ್. ಅಂಡ್ ಇನ್ಸ್ಟಂಟ್ ಕವರ್ ಆಡ್ ಆನ್ಸ್ಗಳು ಸಮ್ ಅಮೌಂಟ್ ಅನ್ನ ಎಕ್ಸ್ಟ್ರಾ ಕೊಟ್ಟು ನೀವು ಪೇ ಮಾಡ್ತೀರಾ ಅಂತಂದ್ರೆ ಕೆಲವೊಂದಿಷ್ಟು ಡಿಸೀಸಸ್ಗಳಿದೆ, ಲೈಕ್ ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಆಸ್ತಮಾ ಇರ್ಬೋದು, ಇದಕ್ಕೆಲ್ಲ ವೇಟಿಂಗ್ ಪೀರಿಯಡ್ ಅಂತ ಹೇಳ್ತೀವಿ ನಾವು. 3 ವರ್ಷ ಈ ರೀತಿಯಾದಂತಹ ವೇಟಿಂಗ್ ಪೀರಿಯಡ್ ಇರುತ್ತೆ. ಆ ಒಂದು ಕಾಯಿಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹೆಲ್ತ್ ಇಶ್ಯೂಸ್ಗಳಿಗೆ ಕ್ಲೇಮ್ ಸಿಗ್ತಕ್ಕಂತಹ ಒಂದು ಚಾನ್ಸಸ್ ಇರುತ್ತೆ. ಬಟ್ ಆಡ್ ಆನ್ಸ್ಗಳನ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರ ಮೂಲಕ ಇಮಿಡಿಯೇಟ್ ಆಗಿನೇ ನಿಮ್ಮ ಒಂದು ಕವರೇಜ್ ಅನ್ನ ನೀವು ತಗೊಳ್ಬಹುದು ಈ ಒಂದು ಪಾಲಿಸಿಯಲ್ಲಿ. And just 30 days waiting period ಮೂಲಕ ಈ ಒಂದು ಪರ್ಟಿಕ್ಯುಲರ್ ಪಾಲಿಸಿಯಲ್ಲಿ ನೀವು ಕಟ್ ಡೌನ್ ಮಾಡ್ಕೊಳ್ಬಹುದು ಎಂಟೈರ್ ವೇಟಿಂಗ್ ಪೀರಿಯಡ್ ಅನ್ನ. ಬಟ್ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಕ್ಲೇಮ್ ಸೆಟಲ್ಮೆಂಟ್ ಅಲ್ಲಿ 93% ನಷ್ಟು ಕ್ಲೇಮ್ ಸೆಟಲ್ಮೆಂಟ್ ರೇಷಿಯೋ ಇರುವುದಾಗಿರುತ್ತೆ. ಎಗ್ರಿಗೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ, but it is still above 90%. Suppose ನಿಮ್ಮ ಏಜ್ 25ರಿಂದ 35 ಇದೆ, ಇನ್ನು ಯಂಗ್ ಆಗಿದ್ದೀರಾ, ತುಂಬಾ ಜಾಸ್ತಿ ಅಂತ ಸ್ಟೇಬಲ್ ಒಂದು ಸ್ಟ್ರಾಂಗ್ ಇನ್ಕಮ್ ಇಲ್ಲ ನಿಮಗೆ, ಆ ರೀತಿ ಅಂತ ಸಂದರ್ಭದಲ್ಲಿ you can consider this one. Next ಬರ್ತಕ್ಕಂಥ health insurance Niva Bupa Reassure 2.0 ಅಂತ. ರಿಸ್ಟೋರ್ ಫಾರ್ ಎವರ್ ಅಂತಕ್ಕಂಥ ಇಂಟ್ರೆಸ್ಟಿಂಗ್ ಫೀಚರ್ ನ ಇವ್ರ ಕಡೆಯಿಂದ ಪ್ರೊವೈಡ್ ಮಾಡ್ತಾರೆ. ಇನ್ the sense, ನಿಮ್ ಪಾಲಿಸಿಲಿ ಇರ್ತಕ್ಕಂಥ 10 ಲಕ್ಷವನ್ನ ನೀವು ಉಪಯೋಗಿಸ್ಕೊಂಡಿದ್ದೀರಾ ಅಂತ ಅನ್ಕೊಳ್ಳಿ, ಮತ್ತೆ ರೀಸೆಟ್ ಆಗಿ ಕಂಪ್ಲೀಟ್ ಅಮೌಂಟ್ ವಾಪಸ್ ಬರುತ್ತೆ ಅನ್ಲಿಮಿಟೆಡ್ ಆಗಿ. ಅಂಡ್ ಲಾಕ್ the clock ಅಂತಕ್ಕಂಥ ಫೀಚರ್, ಬೇಸಿಕಲಿ ನೀವು ಈಗ ಪ್ರೀಮಿಯಂ ತಗೊಳ್ತಿದ್ದೀರಾ, ಅದೇ ಪ್ರೀಮಿಯಂ ಅದೇ ಬೇಸ್ ರೇಟೇ ಉಳ್ಕೊಳ್ಳುತ್ತೆ.
ಎಲ್ಲಿವರೆಗೂ ನಿಮ್ಮ ಫಸ್ಟ್ ಕ್ಲೇಮ್ ಆಗಲ್ವೋ ಅಲ್ಲಿವರೆಗೂ ಕೂಡ. ಸೊ ಕ್ಲೇಮ್ ಆಗೋವರೆಗೂ ಕೂಡ ಯಾವುದೇ ರೀತಿಯಾದಂತಹ ಇನ್ಕ್ರಿಮೆಂಟ್ ಪ್ರೀಮಿಯಂ ಅಲ್ಲಿ ಆಗಲ್ಲ. ಆ ರೀತಿಯಂಥ ಫೀಚರ್ ಇವರು ಕೊಡ್ತಾ ಇದ್ದಾರೆ. ಅಂಡ್ ಇವರ ಟೈಟಾನಿಯಂ ಪ್ಲಸ್ ಅಂತಕ್ಕಂತಹ ವೇರಿಯಂಟ್ ಅಲ್ಲಿ ನೀವು ನೋಡ್ತೀರಾ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ 10 ಲಕ್ಷದ ಪ್ರೀಮಿಯಂ ನೀವು ತಗೊಂಡಿದ್ದೀರಾ, ಯಾವುದೇ ರೀತಿಯಂತ ಕ್ಲೇಮ್ ಮಾಡಿಲ್ಲ ಅಂತಂದ್ರೆ ಸರ್ಟನ್ ಪೀರಿಯಡ್ ಆದಮೇಲೆ 1.1 CRಗೆ ಆ ಒಂದು ಪರ್ಟಿಕ್ಯುಲರ್ ರೇಷಿಯೋ ಹೋಗುತ್ತೆ ಅಥವಾ ಆ ಒಂದು ಪರ್ಟಿಕ್ಯುಲರ್ ಕವರೇಜ್ ಹೋಗುತ್ತೆ, ಯಾವುದೇ ರೀತಿಯಂತಹ ಪ್ರೀಮಿಯಂ ಅನ್ನ ಇನ್ಕ್ರೀಸ್ ಮಾಡ್ದೇನೆ. ಇವರ ಕ್ಲೇಮ್ ಸೆಟಲ್ಮೆಂಟ್ ರೇಷಿಯೋ ಬಂದು 90ರಿಂದ 95% ಇರತಕ್ಕಂಥದ್ದು. 92%ನಷ್ಟು ಇವತ್ತಿನ ಕಾಲಕ್ಕೆ CSR ಇವ್ರದ್ದಾಗಿರುತ್ತೆ. So not bad. HDFCಗೆ ಎರ್ಗೋಕ್ಕಿಂತ ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ಹ್ಯಾಂಡ್ಲಿಂಗ್ ಇರ್ಬೋದು, ಡಾಕ್ಯುಮೆಂಟೇಶನ್ ಇರ್ಬೋದು, HDFC ಎರ್ಗೋಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಸ್ಟ್ರಗ್ಲಿಂಗ್ ಇರುತ್ತೆ, ಬಟ್ ಕೆಲಸ ಆಗುತ್ತೆ. 90 to 95%ನಷ್ಟು ಇವರ ಸೆಟಲ್ಮೆಂಟ್ ರೇಷಿಯೋನು ಕೂಡ ಇರ್ತಕ್ಕಂಥದ್ದು. ಸಪೋಸ್ ನಿಮ್ಮ ಏಜ್ 45ಕ್ಕಿಂತ ಜಾಸ್ತಿ ಆಗಿದೆ, ಸಪೋಸ್ ಹೈಯರ್ ಕವರೇಜ್ ಅನ್ನ ನೀವು ಪಡಿಬೇಕು ಅನ್ಕೊಂಡಿದ್ದೀರಾ ಬೆಟರ್ ಪ್ರೀಮಿಯಮ್ಸ್ಗಳಲ್ಲಿ ಅಂತಕ್ಕಂಥ ಒಂದು ಸಿಚುವೇಶನ್ ಇದೆ ಅಂತಂದ್ರೆ ಈ ಒಂದು ಪರ್ಟಿಕ್ಯುಲರ್ health insurance ನೀವು ಸೆಲೆಕ್ಟ್ ಮಾಡಬಹುದು. ಯೂನಿವರ್ಸಲ್ ಬೆಸ್ಟ್ ಪ್ಲಾನ್ ಅಂತ ಬರಲ್ಲ. health insurance ಇರ್ಬೋದು, ಯಾವುದೇ ಒಂದು ಇನ್ಶೂರೆನ್ಸ್ ನ ತಗೊಳ್ತೀವಿ ಅಂತಂದ್ರೆ ವ್ಯಕ್ತಿಯ ವೈಯಕ್ತಿಕ ವಿಚಾರಗಳ ಸಂಬಂಧಪಟ್ಟ ಹಾಗೆ ಬದಲಾಗ್ತಾ ಹೋಗುತ್ತೆ. ಸಪೋಸ್ ನಿಮ್ಮ ಏಜ್ 25 to 35 ಇದೆ, ಇನ್ನೂ ಹೆಲ್ದಿ ಆಗಿದ್ದೀರಾ, ಚೆನ್ನಾಗಿ ಒಂದು ಹೆಲ್ತ್ ಕಂಡೀಷನ್ಸ್ಗಳಿದೆ ಅಂತಕ್ಕಂಥ ಸಂದರ್ಭದಲ್ಲಿ 50 ಲಕ್ಷದ ಕವರೇಜಿನ ಅವಶ್ಯಕತೆ ಇರಲ್ಲ ನಿಮಗೆ. ಆ ಒಂದು ಸಂದರ್ಭದಲ್ಲಿ 10 to 15 lakh is much more than enough. Around 11ರಿಂದ 15 ಸಾವಿರದಷ್ಟು ನಿಮ್ಮ ಪ್ರೀಮಿಯಂ ಬರ್ಬೋದು ಅಪ್ರಾಕ್ಸಿಮೇಟ್ಲಿ ಈ ಒಂದು ಕವರೇಜ್ಗೆ. So in most of the cases ಅಲ್ಲಿ ಇದನ್ನ ನಾವು ಮ್ಯಾನೇಜಬಲ್ ಇಟ್ಕೊಳ್ಬಹುದು ಈ ಒಂದು ಪರ್ಟಿಕ್ಯುಲರ್ ಪ್ರೈಸ್ ಬ್ರಾಕೆಟ್ ಅಲ್ಲಿ. ಸಪೋಸ್ 35ರಿಂದ 45ನೇ ಏಜ್ ಬ್ರಾಕೆಟ್ ಅಲ್ಲಿ ನೀವು ಬರ್ತೀರಾ, ಪ್ರೈಮ್ ಮೆಂಬರ್ ಆಗಿರ್ತೀರಾ, ಫ್ಯಾಮಿಲಿಯ ಪ್ರೈಮ್ ಮೆಂಬರ್ ಆಗಿರ್ತೀರಾ, ಜೊತೆಗೇನೆ ಸ್ವಲ್ಪ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ಗಳಿರುತ್ತೆ ಅಂತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಹೈಯರ್ ಒಂದು ಕವರೇಜ್ ಅನ್ನು ಇಟ್ಕೊಳ್ತಕ್ಕಂಥದ್ದು ಸೂಕ್ತ. ಅರೌಂಡ್ 15 to 20 lac ಹೊಂದಿರತಕ್ಕಂಥದ್ದು ಸೂಕ್ತ. 18ರಿಂದ 25 ಸಾವಿರದವರೆಗೂ ಪ್ರೀಮಿಯಂ ಬರ್ಬೋದು ಇಯರ್ಲಿಗೆ, which is manageable because ಆ ಒಂದು ಪೀರಿಯಡ್ ಅಲ್ಲಿ ಸ್ವಲ್ಪ ಅರ್ನಿಂಗ್ ಕೂಡ ಜಾಸ್ತಿ ಆಗಿರ್ತಕ್ಕಂಥ ಪೊಟೆನ್ಷಿಯಲ್ ಇರುತ್ತೆ. ಅಂಡ್ 45ರ ಮೇಲೆ ನಿಮ್ಮ ಏಜ್ ದಾಟಿದೆ ಅಂತಂದ್ರೆ ಅದು ಇದು ಎಲ್ಲ ಬೇರೆ ಎಲ್ಲ ಸ್ಟೋರಿಗಳೇ ಬೇಡ, ಡೈರೆಕ್ಟ್ ಆಗಿ ಹೈಯರ್ ಪ್ರೀಮಿಯಂ ಇದ್ರೂ ಕೂಡ better to have the insurance. Basically restoration benefit ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ 45ನೇ ವಯಸ್ಸಿನ ಮೇಲೆ. ಸೊ ಹಾಗಾಗಿ ರಿಸ್ಟೋರೇಷನ್ ಬೆನಿಫಿಟ್ ಇರತಕ್ಕಂತಹ ಪಾಲಿಸೀಸ್ಗಳನ್ನ 30ರಿಂದ 40 ಸಾವಿರ ವರ್ಷಕ್ಕೆ ಕಾಸ್ಟ್ ಬರ್ಬೋದು, ಬಟ್ it is fine. ಈ ಒಂದು ಸಂದರ್ಭದಲ್ಲಿ health insurance is very very important. ಒಂದೇ ಒಂದು ಮೇಜರ್ ಇನ್ಸಿಡೆಂಟ್ ಆದ್ರೂ ಕೂಡ 15ರಿಂದ 20 ಲಕ್ಷ ಸುಮ್ಮನೆ ಹೋಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಇವತ್ತಿನ ಕಾಲಕ್ಕಿದೆ ಮೆಡಿಕೇಶನ್ಸ್ ವೈಸ್. ನಾನು ಇವಾಗ ಹೇಳಿರ್ತಕ್ಕಂತಹ ಪ್ಲಾನ್ಸ್ಗಳನ್ನ ಒಂದ್ಸತಿ ಚೆಕ್ ಮಾಡಿ, ಅದರಲ್ಲಿರ್ತಕ್ಕಂಥ ಅಡಾನ್ಸ್ಗಳು ಇದನ್ನೆಲ್ಲ ಕಂಪ್ಲೀಟ್ ಆಗಿ ಕಂಪೇರ್ ಮಾಡಿಕೊಂಡು ನಿಮ್ಮ ಸಿಚುವೇಶನ್ಸ್ಗೆ ಹಾಗೆ ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಪಾಲಿಸಿಯನ್ನು ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಆ್ಯಂಡ್ GST benefit ಕೂಡ ಆಡ್ ಆನ್ ಆಗ್ತಾ ಇದೆ. ಅಡಿಷನಲ್ ಬೆನಿಫಿಟ್ಸ್ಗಳು ತುಂಬಾ ಮೇಜರ್ ಬೆನಿಫಿಟ್, ನಿಯರ್ಲಿ 18%ನಷ್ಟು ಸೇವಿಂಗ್ಸ್ ನಿಮಗೆ health insurance ಅಲ್ಲಿ ಸಿಗ್ತಾ ಇದೆ. ಇವಾಗಾದ್ರೂ ಕೂಡ ನಿಮ್ಮ health insurance ಜರ್ನಿನ ಸ್ಟಾರ್ಟ್ ಮಾಡಿ. ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀರೋ ಅಷ್ಟು ಒಳ್ಳೆಯದು, because ಪ್ರೀಮಿಯಮನ್ನು ನೀವು ಬೆಟರ್ ವೇದಲ್ಲಿ ಸೇವ್ ಮಾಡ್ಕೊಳ್ಬೋದು. ಕನ್ಸಿಸ್ಟೆಂಟ್ ಆಗಿ ನಿಮ್ಮ ಒಂದು health insurance ರಿನ್ಯೂ ಆಗ್ತಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಬೆಟರ್ ವೇದಲ್ಲಿ ನೀವು ಪ್ರೀಮಿಯಮ್ಸ್ಗಳನ್ನ ಇಟ್ಕೊಂಡು ಮೋರ್ ಕವರೇಜನ್ನು ಪಡಿತಕ್ಕಂಥ ಪಾಸಿಬಿಲಿಟೀಸ್ಗಳು ಇದೆ. ಈ ಮೂರು ಪಾಲಿಸೀಸ್ಗಳಲ್ಲಿ ನಿಮಗೆ ಯಾವ್ದು ಬೆಟರ್ ಅನ್ನಿಸ್ತು ಅಥವಾ ನಿಮಗೆ ಯಾವ್ದಾದ್ರು ಬೆಟರ್ ಪಾಲಿಸೀಸ್ಗಳಿದ್ರೆ ಅದನ್ನು ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಡಿಟೌಟ್ ಇನ್ಶೂರೆನ್ಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ನೀವು ಖುದ್ದಾಗೇನೆ ಬುಕ್ ಮಾಡ್ಕೊಳ್ಬೋದು ಕಾಲನ್ನು ಅವ್ರ ಜೊತೆಗೆ.
ರೀಜನಲ್ ಲ್ಯಾಂಗ್ವೇಜಲ್ಲೂ ಕೂಡ ಸಪೋರ್ಟ್ ಸಿಗ್ತಾ ಇದೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡಿ ಒಂದ್ಸತಿ. ಆಸಕ್ತಿ ಇರ್ತಕ್ಕಂಥವ್ರು ಬುಕ್ ಮಾಡ್ಕೊಳ್ಬೋದು. I hope ನಿಮ್ಗೆ ಕ್ಲಾರಿಟಿ ಬಂದಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೀತಾ ಇದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ, ಈ ರೀತಿಯಾದಂಥ ಒಂದು ಪ್ರೊಟೆಕ್ಷನ್ನ ಜೊತೆಗೆ ಇಟ್ಕೊಂಡು ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.